2025ರಲ್ಲಿ ನಡೆಯುವಂತಹ ಅಂತಾರಾಷ್ಟ್ರೀಯ ಯೋಗ ದಿನ ಮಹತ್ತರ ಮೈಲಿಗಲ್ಲಾಗಿದ್ದು, ಯೆನೆಪೋಯ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾಲಯ, ಭಾರತ ಸರ್ಕಾರ, ಆಯುಷ್ ಸಚಿವಾಲಯ ಇದರ ಸಹಯೋಗದೊಂದಿಗೆ 11ನೇ ಯೋಗ ದಿನವನ್ನ ಯೋಗ ಸಂಗಮ ಎಂಬ ರಾಷ್ಟ್ರೀಯ ಕಾರ್ಯಕ್ರಮದಡಿ ಆಚರಿಸ್ತಾ ಇದ್ದು, ಜೂನ್ 21ರಂದು ದೇರಳಕಟ್ಟೆಯ ಯೆನೆಪೋಯ ಎಂಡ್ಯೂರೆನ್ಸ್ ಸಭಾಂಗಣದಲ್ಲಿ ಬೆಳಿಗ್ಗೆ 6:30ರಿಂದ 7:45ರವರೆಗೆ ನಡೆಯಲಿರುವ ಆಚರಣೆಯಲ್ಲಿ ಸಾರ್ವಜನಿಕರು ಭಾಗವಹಿಸಲು ಮುಕ್ತ ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಪುನೀತ್ ರಾಘವೇಂದ್ರ ಹೇಳಿದ್ದಾರೆ. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸರ್ಕಾರ ಆಯೋಜಿಸಿರುವ ಯೋಗ ಸಂಗಮ ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶ ವಿಶಾಖಪಟ್ಟಣದಲ್ಲಿ ಪ್ರಧಾನಮಂತ್ರಿಗಳು ಚಾಲನೆಯನ್ನ ನೀಡಲಿದ್ದಾರೆ. ಸಾಮೂಹಿಕ ಆಚರಣೆ, ಯೋಗದ ಅಭ್ಯಾಸ ಮತ್ತು ಪ್ರಸ್ತುತ ಶಾಶ್ವತವಾಗಿ ಅಭ್ಯಾಸ ಉಳಿಸುವ ಬದ್ಧತೆಯ ಗುರಿಯನ್ನ ಹೊಂದಿದೆ. ಕಾರ್ಯಕ್ರಮಗಳು ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ನಾಗರಿಕರು ಸೇರಿದಂತೆ ಸುಮಾರು 500ರಿಂದ 550 ಭಾಗವಹಿಸುವಂತಹ ನಿರೀಕ್ಷೆ ಇದೆ. ದೇಶದಾದ್ಯಂತ ಸಂಸ್ಥೆಯ ಯೂಟ್ಯೂಬ್ನಲ್ಲಿ ನೇರ ಪ್ರಸಾರ ಕೂಡ ನಡೆಯಲಿಕ್ಕಿದೆ. ತಪಸ್ಯ ಮಿತ್ರ ಫೌಂಡೇಶನ್ನ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಸಲಹೆಗಾರರಾದ ಡಾಕ್ಟರ್ ದ್ವಾರಕನಾಥ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಭಾಗವಹಿಸಲಿಕ್ಕೆ ಇಚ್ಛೆ ಇರುವವರು ಆಸ್ಪತ್ರೆಯ 8494935215 ನಂಬರಿಗೆ ಫೋನ್ ಹಾಯಿಸಿ ನೋಂದಾಯಿಸಬಹುದಾಗಿದೆ. ಕಾರ್ಯಕ್ರಮದಲ್ಲಿ ಯೆನೆಪೋಯ ಪರಿಗಣಿಸಲ್ಪಟ್ಟ ವಿವಿಯ ಕುಲಸಚಿವರಾದ ಗಂಗಾಧರ ಸೋಮಯಾಜಿ ಉದ್ಘಾಟಿಸಲಿದ್ದಾರೆ. ಯೆನೆಪೋಯ ಆಯುರ್ವೇದ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಗುರುರಾಜ್ ಹೆಚ್, ಯೆನೆಪೋಯ ಹೋಮಿಯೋಪತಿ ಪ್ರಾಂಶುಪಾಲ ಡಾಕ್ಟರ್ ವಿಜಯೇಂದ್ರ ವಿ ಇಟಗಿ ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಸಂಗೀತ ಲಕ್ಷ್ಮಿ, ಡಾಕ್ಟರ್ ಪದ್ಮಶ್ರೀ, ಅಜಿತ್ ಕೆ ಉಪಸ್ಥಿತರಿದ್ದರು.
ಯೋಗದ ಸಂಬಂಧ ಹಲವಾರು ಹೊಸ ಹೊಸ ಬಗೆಯ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಅವುಗಳಲ್ಲಿ ಯೋಗ ಸಮಾವೇಶ, ಯೋಗ ಸಂಗಮ, ಯೋಗ ಸಂವಿತ್, ಹಾಗೆ ಯೋಗ ಅನ್ಪ್ಲಗ್ಡ್, ಹಾಗೆ ಯೋಗ ಹರಿತ್, ಬೇರೆ ಬೇರೆಯಾದಂಥ ಹೊಸ ಹೊಸ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಅವುಗಳಲ್ಲಿ ವಿಶೇಷವಾಗಿ ನಮಗೆ ಈಗಾಗಲೇ ನಾವು ಯೋಗೋತ್ಸವವನ್ನು 28ನೇ ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಆಗಿ ನಾವು ಯೆನೆಪೋಯ ವಿಶ್ವವಿದ್ಯಾಲಯದಲ್ಲಿ ನಾವು ಆಚರಿಸಿದ್ದೇವೆ ಈ ಹಿಂದೆ ಮೇ 24ನೇ ತಾರೀಕು. ಮುಂದೆ ಜೂನ್ 21ಕ್ಕೆ ನಾವು ಸ್ವಲ್ಪ ಗ್ರ್ಯಾಂಡ್ ಸೆಲೆಬ್ರೇಷನ್, ಸ್ವಲ್ಪ ಜಾಸ್ತಿ ಜನ ಸೇರುವ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಏಕೆಂತ ಹೇಳಿದ್ರೆ ಆಯುಷ್ ಮಂತ್ರಾಲಯದ ಮುಖ್ಯ ಧ್ಯೇಯ ಏನಿದೆ ಅಂತ ಹೇಳಿದ್ರೆ, ಎಷ್ಟು ಜನ ಜಾಸ್ತಿ ಮಾಡ್ತಾರೋ ಅಷ್ಟು ಒಳ್ಳೆಯದು. ಕೇವಲ ಅಷ್ಟು ಮಾತ್ರ ಅಲ್ಲ, ಸುಮಾರು 1 ಲಕ್ಷಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ರಾಷ್ಟ್ರವ್ಯಾಪಿಯಾಗಿ ಇದನ್ನೊಂದು ಆಂದೋಲನದ ರೀತಿಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಜೂನ್ 21ನೇ ತಾರೀಕು ನಾವು ಬೆಳಿಗ್ಗೆ 7ರಿಂದ 7:45ರವರೆಗೆ ನಮ್ಮಲ್ಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಸುಮಾರು 500ಕ್ಕೂ ಹೆಚ್ಚು ಮಂದಿ ನಾವು ನಿರೀಕ್ಷೆಯಲ್ಲಿದ್ದೇವೆ ಸೇರಿಸುವಂಥದ್ದು. ಅವರೆಲ್ಲರೂ ಸಾಮೂಹಿಕವಾಗಿ 7ರಿಂದ 7:45ರವರೆಗೆ ಯೋಗಾಭ್ಯಾಸ ಮಾಡ್ತಾರೆ. 6:30ಗೆ ನಮ್ಮ ಬೆಳಗ್ಗಿನ ಕಾರ್ಯಕ್ರಮಗಳು ಆರಂಭವಾಗ್ತದೆ. 6:45ರಿಂದ 7 ಗಂಟೆಯವರೆಗೆ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಇಲ್ಲಿ ಮಾತಾಡುವರಿದ್ದಾರೆ. ಯಾಕಂದರೆ ಇಡೀ ಪೂರ್ತಿ ವರ್ಷದಲ್ಲಿ ನಾವು ಗಮನಿಸಿಕೊಂಡಿರುವ ಹಾಗೆ ಪ್ರಧಾನಿಯವರು ಕೇವಲ ಎರಡು ವಿಷಯಗಳನ್ನು ಮಾತ್ರ ನೇರವಾಗಿ ಮಾತಾಡಲಿಕ್ಕೆ ಬರುವವರು. ಅದರಲ್ಲಿ ಒಂದು ಯೋಗದಲ್ಲಿ ಮಾತ್ರ ಯಾವುದೇ ತಪ್ಪದೆ ಬರ್ತಾರೆ ಪ್ರತಿ ವರ್ಷ. ಹಾಗಾಗಿ ಮೋದಿಯವರ ಮೆಸೇಜಸ್ ಏನಿದೆ ಅದನ್ನು ಮುಗಿದ ನಂತರ ನಾವು ಸಾಮೂಹಿಕ ಯೋಗಾಭ್ಯಾಸವನ್ನು ಮಾಡ್ತೇವೆ. ಯೋಗಾಭ್ಯಾಸದ ನಂತರ ಮಾಮೂಲಿಯಾಗಿ ನಾವು 9:30ರಿಂದ ಬೆಳಿಗ್ಗೆ 11 ಗಂಟೆಗೆ ಯೋಗ ದಿನಾಚರಣೆಯನ್ನು ನಾವು ಆಚರಿಸ್ತೇವೆ. ಏಕೆಂದರೆ ಈ ವರ್ಷದಲ್ಲಿ ನಾವು ಇದು ಹಲವಾರು ಕಾರ್ಯಕ್ರಮಗಳು ನಾವು ಯೆನೆಪೋಯ ವಿಶ್ವವಿದ್ಯಾಲಯದ ಕೆಳಗೆಯೂ ಕೂಡ ಮಾಡಿದ್ದೇವೆ. ಜೊತೆಗೆ ಈ ಯೋಗ ಸಮಾವೇಶದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಕೇವಲ ನಮ್ಮಲ್ಲಿಯ ವಿಶ್ವವಿದ್ಯಾಲಯದ ಮಕ್ಕಳಿಗೆ ಅಥವಾ ಅಲ್ಲಿಯ ಸಿಬ್ಬಂದಿಗಳಿಗೆ ಮಾತ್ರವಲ್ಲ, ಸಾರ್ವಜನಿಕರಿಗೂ ಮುಕ್ತ ಅವಕಾಶವಿದೆ ಇಲ್ಲಿ ಭಾಗವಹಿಸಲಿಕ್ಕೆ. ಬೆಳಿಗ್ಗೆ 6:30 ಗಂಟೆಗೆ ಸಾರ್ವಜನಿಕರು ಕೂಡ ಮುಕ್ತವಾಗಿ ಭಾಗವಹಿಸ್ಬೋದು. ಅಲ್ಲಿ ನಾವು ಇವಾಗಲೇ ನಮ್ಮ ಕಾಲೇಜಿನ ನಂಬರನ್ನು ಕೆಳಗಡೆ ನೋಟ್ ಮಾಡಿ ಕೊಟ್ಟಿದ್ದೇವೆ. ಅಲ್ಲಿ ಸಂಪರ್ಕಿಸಿದರೆ ಕೂಡಲೇ ರಿಜಿಸ್ಟ್ರೇಷನ್ ತಗೊಳ್ತಾರೆ. ಅವುಗಳ ಜೊತೆಗೆ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು, ಪತ್ರಿಕಾ ಮಿತ್ರರು ಎಲ್ಲರೂ ಸಾಕಷ್ಟು ಆ ದಿವಸ ಹಾಜರಿದ್ದು ನಮ್ಮೊಳಗೆ ನಮಗೊಂದು ಸಹಾಯ ತೋರಿಸಬೇಕು ಅಂತೇಳಿ ನಮ್ಮ ಎಲ್ಲರ ಪರವಾಗಿ ನಾವು ಕೇಳಿಕೊಳ್ತೇವೆ. ಹಾಗೆ ಒಂದು 12 ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ ನಮ್ಮಲ್ಲಿ. ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ. ನಾವೆಲ್ಲರೂ ಸೇರಿಕೊಂಡು ಒಂದು ಯೆನೆಪೋಯ ವಿಶ್ವವಿದ್ಯಾಲಯದ ಒಂದು ಅಮೋಘವಾದಂಥ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮವಾಗಿ ನಾವಿದನ್ನು ಈ ಸಾರಿ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ 10ನೇ ವರ್ಷದ ಸೆಲೆಬ್ರೇಷನ್. ನಮ್ಮ ಜೊತೆಗೆ ಆಯುರ್ವೇದದ ವೈದ್ಯಕೀಯ ಕಾಲೇಜ್ ಕೂಡ ಕೈ ಜೋಡಿಸ್ತಾ ಇದೆ, ಹೋಮಿಯೋಪತಿ ಕಾಲೇಜ್ ಕೂಡ ಕೈ ಜೋಡಿಸ್ತಾ ಇದೆ, ಹಾಗೂ ಎಲ್ಲ ಬೇರೆ ಬೇರೆ ವಿಭಾಗಗಳು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಯೆನೆಪೋಯ ಯೂನಿವರ್ಸಿಟಿಯ ಒಂದು ದೊಡ್ಡದಾದ ಕಾರ್ಯಕ್ರಮವಾಗಿ ನಾವು ಆಯೋಜಿಸ್ತಾ ಇದ್ದೇವೆ. ಹಾಗೆ ಸಾರ್ವಜನಿಕರು ಕೂಡ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆಗೆ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ. ಹೌದು, ಮಾಡ್ತಾ ಇದ್ದೆವು. ಆಯುರ್ವೇದ ಕಾಲೇಜು ಬೇರೆ, ಹೋಮಿಯೋಪತಿ ಕಾಲೇಜು ಬೇರೆ, ಪ್ರಕೃತಿ ಚಿಕಿತ್ಸಾ ಕಾಲೇಜುಗಳು ಬೇರೆ ಬೇರೆ ಅಂತೇಳಿ ಮಾಡ್ತಾ ಇದ್ದೆವು. ಆದರೆ ಈ ಸರ್ತಿ ಹಾಗೆಲ್ಲ, ನಾವು ಎಲ್ಲ ಒಂದು 500ಕ್ಕೂ ಹೆಚ್ಚು ಮಕ್ಕಳು ಒಂದೇ ಬಾರಿ, ಆ್ಯಕ್ಚುಲಿ ನಮ್ಮ ಮುಖ್ಯವಾದ ಧ್ಯೇಯ ಇದ್ದಿದ್ದು ಸುಮಾರು 1,500 ಜನ ಎಲ್ಲರೂ ಮಾಡುವಂತಹ ಒಂದು ಅವಕಾಶದಲ್ಲಿ ಮಾಡಬೇಕು ಅಂತೇಳಿ. ಆದರೆ ಮಳೆಯ ಕಾರಣವಾಗಿ ನಮಗೆ ಸ್ವಲ್ಪ ಅಷ್ಟು ಜನಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಸ್ವಲ್ಪ ಕಷ್ಟ. ಹಾಗೆ ನಮ್ಮ ಇಂಡೋರ್ ಸ್ಟೇಡಿಯಂ ಎಂಡ್ಯೂರೆನ್ಸ್ ಝೋನಲ್ಲಿ 500ಕ್ಕೂ ಜಾಸ್ತಿ ಮಕ್ಕಳು ಆರಾಮ್ಸೆ ಮಾಡಲಿಕ್ಕೆ ಆಗ್ತದೆ. ಅದಷ್ಟು ಜನರನ್ನು ನಾವು ಸೇರಿಕೊಂಡು ಏಕಕಾಲದಲ್ಲಿ 7ರಿಂದ 7:45 IDY protocol, ನಾವು Morarji Desai National Institute of Yoga ಅಂತ ಏನಿದೆ ಆಯುಷ್ ಮಂತ್ರಾಲಯದ ಕೆಳಗೆ, ಅವರ ಸಹಕಾರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಅವರು ತಿಳಿಸಿರುವಂತೆ 500ಕ್ಕೂ ಹೆಚ್ಚು ಮಂದಿಗಳನ್ನು ನಾವು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಭಾಗವಹಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವೆ. ಏಕೆಂತ ಹೇಳಿದ್ರೆ ಈ ಯೋಗ ಎನ್ನುವಂಥದ್ದು ನಾವು ವಿಶ್ವವ್ಯಾಪ್ತಿಯಾಗಿ ಗಮನಿಸಿಕೊಂಡಿರುವ ಹಾಗೆ ಎಲ್ಲರೂ ಭಾರತ ಯೋಗ ಅಂತ ಹೇಳಿದ್ರೆ ಅದು ಭಾರತಕ್ಕೆ ಸೀಮಿತ ಅಂತ ಹೇಳುವಾಗ ಎಲ್ಲರಿಗೂ ಗೊತ್ತಿರ್ತದೆ. ಹಾಗೆ ವಸುದೈವ ಕುಟುಂಬಕಂ ಅಂತೇಳಿ ಈ ಹಿಂದೆ ಇತ್ತು. ಈ ವರ್ಷದ ಸ್ಲೋಗನ್ ಹೇಗಿದೆ ಅಂದ್ರೆ "Yoga for one earth, one health" ಅಂತೇಳಿ. ಈ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳಿದ್ರೆ ನಮಗಿರುವುದು ಒಂದೇ ಭೂಮಿ, ಹಾಗೆ ಒಂದೇ ಆರೋಗ್ಯ ಮಾತ್ರ. ಎಲ್ಲರಿಗೂ ಗೊತ್ತುಂಟು. ನಾವು ಉದಾಹರಣೆ, ಒಂದು ಸಣ್ಣ ಉದಾಹರಣೆ ತಗೊಂಡ್ರೆ ನಾವು ಮಧುಮೇಹ ಉದಾಹರಣೆಗೆ ಡಯಾಬಿಟಿಸ್ ಅಂತ ಹೇಳಿದ್ರೆ ನಾವು ತಿಂಗಳಿಗೆ ಒಂದಷ್ಟು ಮಾತ್ರೆಗೆ ದುಡ್ಡು ಖರ್ಚು ಮಾಡ್ತಾ ಹೋಗ್ತೇವೆ. ಅದರ ಬದಲು ಯೋಗ ಮಾಡಿಕೊಂಡು ಕಡಿಮೆ ಇದ್ರೆ ಆ ದುಡ್ಡನ್ನು ಕೂಡ ಸೇವ್ ಉಳಿಸ್ಕೊಳ್ಬೋದು. ಏಕೆಂತ ಹೇಳಿದ್ರೆ ನಾವು ದೇಶದ ಆರೋಗ್ಯದ ಪರಿಸ್ಥಿತಿಯನ್ನು ಗಮನಿಸಿಕೊಂಡ್ರೆ ದೇಶದ ಆರೋಗ್ಯ ಪರಿಸ್ಥಿತಿಯು ಸಾಕಷ್ಟು ಹದಗೆಡ್ತಾ ಬರುವಾಗ ಟ್ಯಾಕ್ಸಿನ ಅಮೌಂಟ್ ಎಲ್ಲ ಜಾಸ್ತಿ ಆ ಕಡೆ ಹೋಗ್ತಾ ಇರ್ತದೆ. ಅವುಗಳನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ನಮ್ಮ ಇತರೆ ದೇಶದ ಅಭಿವೃದ್ಧಿಗೆ ಬೇಕಾದಂಥ ಚಟುವಟಿಕೆಗಳನ್ನು ಕೂಡ ಆ ಹಣವನ್ನು ನಾವು ಬೇರೆ ರೀತಿಗೆ ಬಳಸ್ಕೊಳ್ಬೋದು.